ಯಾರಿಗೆಲ್ಲ ಈ ಸ್ಫಟಿಕ ಕಲ್ಲು ಬೇಕು, ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ಈ ಸ್ಫಟಿಕ ಕಲ್ಲು ಕಟ್ಟೋದ್ರಿಂದ ಮನೆಗೆ ತುಂಬ ಒಳ್ಳೆಯದಾಗ್ತಾ ಇದೆ, ತುಂಬ ಜನಕ್ಕೆ ಒಳ್ಳೊಳ್ಳೆ ರಿಸಲ್ಟ್ ಸಿಗ್ತಾ ಇದೆ. ನೆಗೆಟಿವ್ ಎನರ್ಜಿ ಎಲ್ಲ ಹೋಗಿ ಪಾಸಿಟಿವ್ ಎನರ್ಜಿ ಬರುತ್ತೆ, ಹಣಕಾಸಿನ ಅಟ್ರಾಕ್ಷನ್ ಆಗುತ್ತೆ, money attraction ಆಗುತ್ತೆ, ಹಣ ಆಕರ್ಷಣೆ ಆಗುತ್ತೆ. ಇದು ಬಂದು ಮನೆಗೆ, ಅಂಗಡಿಗಳಿಗೆ, ಶಾಪ್ಗಳಿಗೆ, ಏನೋ ಒಂದು ಚಿಕ್ಕ ಪುಟ್ಟ ವ್ಯಾಪಾರ ಮಾಡ್ತಾ ಇದ್ರೆ ಎಲ್ಲದಕ್ಕೂ ಕೂಡ ಕಟ್ಬೋದು. ಬೇಗ ನಿಮಗೆ ನೆಗೆಟಿವ್ ಎನರ್ಜಿ ಅಬ್ಸರ್ವ್ ಆಗಿ ಪಾಸಿಟಿವ್ ಆಗಿ ಇರುತ್ತೆ. ಮತ್ತು money attraction ಆಗುತ್ತೆ. ನಿಮ್ಮ ಮನೆಯಲ್ಲಿ ಎಷ್ಟೇ ಸಾಲ ಇದ್ದರೂ, ಹಣಕಾಸಿನ ಸಮಸ್ಯೆ ಇದ್ದರೂ ಕೂಡ ಎಲ್ಲನೂ ಕೂಡ ಹೋಗ್ಲಾಡಿಸುತ್ತೆ. ಯಾರಿಗೆ ಬೇಕು ಅವ್ರ ಹೆಸರಲ್ಲಿ ನಾನು ಕೂಡ ದುವಾ ಮಾಡಿ ನಮಾಜ್ ಮಾಡಿ ಕಳಿಸ್ಕೊಡ್ತೀನಿ. ಬೇಕು ಅಂದವರು ಅವ್ರ ಹೆಸರನ್ನು ಕೂಡ ಕಳಿಸ್ಕೊಡಿ. ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ವಿಡಿಯೋನ ನೋಡ್ತಿದ್ರಾ ಎಲ್ಲರೂ ಕೂಡ 786 ಅಂತ ಕಮೆಂಟನ್ನು ಮಾಡಿ ಒಂದು ಲೈಕ್ನ ಕೊಡಿ. ಇದು ಕೂಡ ನಮ್ಮ ಸಾಲದ ಸಮಸ್ಯೆಗೆ ಕಾರಣ ಆಗಿರುತ್ತೆ. ಯಾವುದಪ್ಪ ಅಂತ ಹೇಳಿದ್ರೆ, ತವರು ಮನೆಯಿಂದ ಮನೆಗೆ ಈ 6 ವಸ್ತು ತಂದಾಗ, ಇವಾಗ ನಾವು ಬೇರೆ ಇರ್ತೀವಿ, ಮದುವೆ ಆಗಿರ್ತೀವಿ, ತವ್ರ ಮನೆಯಿಂದ ಈ 6 ವಸ್ತು ತಂದಾಗ ನಮಗೆ ಏನಾಗುತ್ತೆ ಅಂದರೆ ತುಂಬ ಅಂದರೆ ತುಂಬ ದರಿದ್ರ ಬರುತ್ತೆ. ಇದನ್ನು ಖಂಡಿತ ಯಾವುದೇ ಕಾರಣಕ್ಕೂ ತರಲೇಬೇಡಿ. ಈ 6 ವಸ್ತುಗಳನ್ನು ಯಾವುದೇ ಕಾರಣಕ್ಕೂ ತೊಗೊಂಡು ಬರಬೇಡಿ. ನೀವು ಏನಾದರೂ ಆಲ್ರೆಡಿ ತಂದಿದ್ದೀರಾ, ಇಲ್ಲ ತರಬೇಕು ಅಂದ್ಕೊಂಡಿದ್ದೀರಾ ಅನ್ನೋದನ್ನು ಕೂಡ ನೋಡಿ, ಏನು ಆ 6 ವಸ್ತು ಅನ್ನೋದನ್ನು ಕೂಡ ನೋಡಿ, ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ. ಹುಟ್ಟು ದರಿದ್ರ ಅನ್ನೋದು ಬರುತ್ತೆ ಏನಾದರೂ ಈ 6 ವಸ್ತು ತಂದರೆ. ತರದಿಲ್ಲ ಅಂದರೆ ತುಂಬ ಒಳ್ಳೆಯದಾಗುತ್ತೆ. 6 ವಸ್ತು ಏನಪ್ಪ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇದನ್ನು ತುಂಬ ಜನಕ್ಕೆ ಗೊತ್ತಿದೆ, ಬಟ್ ಇನ್ನೂ ಸ್ವಲ್ಪ ಜನಕ್ಕೆ ಗೊತ್ತಿಲ್ಲ. ಈ ಚಿಕ್ಕ ಪುಟ್ಟ ವಿಷಯಗಳನ್ನೇ ನಮಗೆ ದಾರಿ ತಪ್ಪೋದು, ನಮಗೆ ಸಾಲ ಜಾಸ್ತಿ ಆಗೋಕ್ಕೆ ಕಾರಣ ಸಿಗೋದು ಅಲ್ವಾ? ಸಾಲ ಜಾಸ್ತಿ ಆಗ್ತಾಯಿದೆ ಯಾಕೆ ಅಂತ ಗೊತ್ತಿಲ್ಲ. ತುಂಬ ಚೆನ್ನಾಗಿದ್ದು ನಾವು, 1 ರೂಪಾಯಿ ಸಾಲ ಇರಲಿಲ್ಲ ನಮಗೆ, ಆದರೂ ಕೂಡ ತುಂಬ ಸಾಲ ಆಗ್ತಾಯಿದೆ, ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ, ಇತ್ತೀಚೆಗೆ ಹಿಂಗೆ ಆಗ್ತಾಯಿದೆ ಅಂತ ಕೆಲವರು ಕನ್ಫ್ಯೂಸಲ್ಲಿರಬೇಕು ಅಲ್ವಾ? ಯಾರೋ ಮಾಡಿದ ತಪ್ಪಿಗೆ ನಾವು ಶಿಕ್ಷೆ ಅನುಭವಿಸ್ದಂಗೆ ಈಗ ಬೇರೆಯವ್ರಿಗೆ ನಾವು ಸಾಲ ಕೊಡ್ಸಿರ್ತೀವಿ, ಆ ಸಾಲದ ಸಮಸ್ಯೆಯಲ್ಲಿ ಸಿಲುಕಿರ್ತೀವಿ, ಇಲ್ಲ ದುಡ್ಡು ಯಾರಿಗೂ ಕೊಟ್ಟಿರ್ತೀವಿ ನಾವು, ಆ ಹಣ ನಮಗೆ ಕೈಯಲ್ಲಿ ಸಿಗೋದಿಲ್ಲ. ಅದೆಲ್ಲ ಏನು ಹೇಳೋದು, ಸಮಸ್ಯೆಗಳು ಆಗುತ್ತೆ ಅಂದರೆ ಇದು ಕೂಡ ಕಾರಣ ಆಗಿರ್ಬೋದು. ಫಸ್ಟಾಗಿ ಹುಣಸೆ ಹಣ್ಣು ಯಾವುದೇ ಕಾರಣಕ್ಕೂ ಕೂಡ ತವ್ರ ಮನೆಯಿಂದ ಹುಣಸೆ ಹಣ್ಣನ್ನು ತರಲೇಬಾರ್ದು, ಸರಿನಾ? ತಂದಾಗ ನಮಗೆ ಆ ಹುಳಿ ಹಿಂಡ್ದಂಗೆ ಆಗುತ್ತೆ. ತವ್ರ ಮನೆಗೂ ಕೂಡ ನಮ್ಮ ಮನೆಗೂ ಕೂಡ ತುಂಬ ಜಗಳ ಸ್ಟಾರ್ಟ್ ಆಗುತ್ತೆ.
ಕಷ್ಟಗಳು ಸ್ಟಾರ್ಟ್ ಆಗುತ್ತೆ. ಅದೇ ಕಾರಣಕ್ಕೆ ಹೇಳೋದು ಹಿರಿಯರು, ಈ 6 ವಸ್ತುಗಳನ್ನು ಯಾವುದೇ ಕಾರಣಕ್ಕೂ ತರಬೇಡಿ. ಇನ್ ಕೇಸ್ ನಿಮಗೆ ಏನಾದರೂ ಮರ ಇದೆ, ನಮ್ಮದು ತೋಟ ಇದೆ, ಹುಣಸೆಹಣ್ಣು ಎಲ್ಲರಿಗೂ ನಮ್ಮಮ್ಮ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಏನು ಮಾಡಿ ಅಂತ ಹೇಳಿದ್ರೆ, ನಿಮ್ಮ ಕೈಲಾದಷ್ಟು ಹಣನ ಕೊಟ್ಬಿಡಿ, ಸರಿನಾ? ಇವಾಗ 1 kg ಹುಣಸೆಹಣ್ಣು 200 ರೂಪಾಯಿ ಇದ್ದರೆ ನಿಮ್ಮ ಕೈಲಿ ಒಂದು 50 ರೂಪಾಯಿನಾದರೂ ಕೊಟ್ಬಿಡಿ. ಸುಮ್ಮನೆ ಹಾಗೆ ಫ್ರೀಯಾಗಿ ಯಾವುದೇ ಕಾರಣಕ್ಕೂ ತೊಗೊಂಡು ಬರಬೇಡಿ. ಹುಣಸೆಹಣ್ಣು ನಮಗೂ ಹಾಗೆ ಅನಿಸುತ್ತೆ. ನಮ್ಮ ಮನೆಗಳಲ್ಲೆಲ್ಲ ಹೇಳ್ತಾಯಿದ್ರು ಹಿರಿಯರು, ಯಾವುದೇ ಕಾರಣಕ್ಕೂ ತೊಗೊಂಡೋಗ್ಬಾರ್ದು, ತರಬಾರ್ದು ಅಂತ. ಆದರೂ ಕೂಡ ನಮ್ಮಮ್ಮ ತಂದುಬಿಟ್ಟಿದ್ರು, ಒಂದಲ್ಲ ಎರಡು ಸತಿ ತಂದಿದ್ರು. ಆವಾಗ ತುಂಬ ನನಗೂ ನಮ್ಮಮ್ಮನಿಗೂ ತುಂಬ ಜಗಳ ಆಗ್ತಾಯಿತ್ತು, ತುಂಬ ಕಷ್ಟಗಳಾಗ್ತಾಯಿತ್ತು. ಅವರು ನನಗೆ ನೋಡಿದ್ರೆ ಆಗಲ್ಲ, ನನಗೆ ಅವ್ರು ನೋಡಿದ್ರೆ ಆಗಲ್ಲ, ಆ ಥರ ಎಲ್ಲ ಆಗ್ತಾಯಿತ್ತು. ಅದಾದಮೇಲೆ ನಾನು ಅದನ್ನು ಅಂದ್ಕೊಂಡ್ರು, ಹೌದು ಹಿರಿಯರು ಹೇಳಿದ ಮಾತು ನಾವು ಕೇಳಬೇಕಾಗಿತ್ತು, ಈ ಥರದ್ರಿಂದ ನಮ್ಗೆ ಈ ಥರ ಆಗ್ತಾಯಿದೆ ಅಂತ. ಇನ್ನೊಂದು ಏನಪ್ಪ ಅಂದರೆ ಪೊರ್ಕೆಗಳು ತರಬಾರ್ದು, ಯಾವುದೇ ಕಾರಣಕ್ಕೂ ಮನೆಯಿಂದ ಪೊರ್ಕೆನೂ ಕೂಡ ತರಬಾರ್ದು. ಅಲ್ಲಿಂದ ನಾವು ಗೂಡ್ಸ್ ಬಂದಂಗೆ ಆಗುತ್ತೆ. ಏನು ಹೇಳೋದು, ಅವ್ರ ಮನೆಯೆಲ್ಲ ಏನು ಹೇಳೋದು, ಗೂಡ್ಸಿ ಗುಂಡ ಹತ್ರ ಮಾಡ್ತಾರೆ ಅಂತ ಹೇಳ್ತಾರಲ್ವ, ಅದೇ ರೀತಿ ತವ್ರ ಮನೆಗೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಈ ಪೊರಕೆನ ತರಬಾರ್ದು. ಆ ಥರ ತಂದರೂ ಕೂಡ ನಿಮ್ಮ ಕೈಲಿ 1 ರೂಪಾಯಿ ಆದರೂ ಕೂಡ ಕೊಟ್ಟು ತರಬೇಕಾಗುತ್ತೆ. ಇನ್ನೊಂದು ಬಂದು ಉಪ್ಪು. ಉಪ್ಪನ್ನು ಕೂಡ ಕೆಲವರು ತೊಗೊಂಡು ಬರ್ತಾರೆ. ಉಪ್ಪನ್ನು ಕೂಡ ಈಗ ಯಾವುದೋ ಒಂದು ಫಂಕ್ಷನ್ ಆಗಿರುತ್ತೆ, ಏನೋ ಒಂದು ಜಾಸ್ತಿ ತಂದುಬಿಟ್ಟಿರ್ತಾರೆ. ಅವಾಗ ಏನು ಮಾಡ್ತಾರೆ, ಜಾಸ್ತಿ ಇದೆ ತೊಗೊಂಡೋಗು ಅಂತ ಹೇಳಿದಾಗ ಏನು ಮಾಡ್ತೀರಾ, ಉಪ್ಪನ್ನು ತೊಗೊಂಡು ಬರ್ತೀರಾ, ಸರಿನಾ? ಉಪ್ಪನ್ನು ತರಬಾರ್ದು. ಋಣ ಅನ್ನೋದು ಉಪ್ಪಿನ ಋಣ ತವ್ರ ಮನೆಯಲ್ಲ ಎಲ್ಲೇ ಇನ್ನು ತಗೊಂಡು ಬಂದರೂ ಉಪ್ಪಿನ ಋಣ ಅನ್ನೋದು ನಮ್ಮ ಮೇಲೆ ಇರುತ್ತೆ, ಸಾಯೋವರೆಗೂ ಕೂಡ, ಸತ್ತ ಮೇಲೂ ಕೂಡ ಅದು ಲೆಕ್ಕ ಇರುತ್ತೆ. ಅದೇ ಕಾರಣಕ್ಕೆ ನಾವು ಉಪ್ಪನ್ನು ತೊಗೊಂಡು ಬರಬಾರ್ದು ಅಂತ ಹೇಳೋದು. ಉಪ್ಪಿನ ಋಣ ಸತ್ತ ಮೇಲೂ ನಮಗೆ ಕಾಡುತ್ತೆ, ಇರುತ್ತೆ. ಏನಾದರೂ ತರಬೇಕು ಅಂದರೆ ಇನ್ ಕೇಸ್ ಹಣನ ಕೊಟ್ಟು ತರಬೇಕಾಗುತ್ತೆ. ಮತ್ತು ಕತ್ರಿ ಯಾವುದೇ ಕಾರಣಕ್ಕೂ ತೊಗೊಂಡು ಬರಬೇಡಿ ಕತ್ರಿನ. ಯಾಕೆಂದರೆ ಕತ್ರಿ ತರೋದ್ರಿಂದ ಅಲ್ಲೇ ಕಟ್ಟಾಗುತ್ತೆ. ನಮ್ಮ ಏನು ಹೇಳೋದು, ತವ್ರ ಮನೆ ಪ್ರೀತಿ ಆಗಲಿ, ತವ್ರ ಮನೆ ಸಂಬಂಧ ಆಗಲಿ, ಕತ್ರಿನ ತರೋದ್ರಿಂದ ಅಲ್ಲೇ ಕಟ್ಟಾಗುತ್ತೆ. ಯಾವುದೇ ಕಾರಣಕ್ಕೂ ಈ ವಸ್ತುನೂ ಕೂಡ ನೀವು ತವ್ರ ಮನೆಯಿಂದ ತರಬಾರ್ದು, ಸರಿನಾ? ಅರ್ಥ ಆಗ್ತಿದೆ ಅಂದ್ಕೊಂಡಿದ್ದೀನಿ. ಕೆಲವರೆಲ್ಲ ಇದೆಲ್ಲ ಕಾಮನ್ ವಿಷಯ ಅಲ್ವಾ ಅಂತ ಹೇಳಿದ್ರೆ, ಹೌದು, ನಮ್ಮ ಹಿರಿಯರು ಹೇಳೋದು ತುಂಬ 100ಕ್ಕೆ 100 ಸತ್ಯ ಆಗುತ್ತೆ. ಯಾಕೆಂದರೆ ಇದನ್ನೆಲ್ಲ ಅವರು ಅನುಭವಿಸಿ ಅನುಭವದ ಮಾತುಗಳನ್ನು ಅವರು ಹೇಳಿರ್ತಾರೆ, ಅದಕ್ಕೋಸ್ಕರ ಹೇಳೋದು. ಮತ್ತು ಕಷ್ಟಗಳು, ಇವಾಗ ತವ್ರ ಮನೇಲಿ ತುಂಬ ಕಷ್ಟ ಇರುತ್ತೆ.
ಏನೋ ಒಂದು ತುಂಬ ಕಷ್ಟ ಇರುತ್ತೆ, ಅದನ್ನು ನಾವು ತಂದು ಗಂಡನ ಮನೇಲಿ ಹೇಳೋದ್ರಿಂದ ಅವ್ರಿಗೂ ನೋಡೋ ರೀತಿಯೇ ಚೇಂಜ್ ಆಗುತ್ತೆ. ಅಂದರೆ ಎಲ್ಲರೂ ಒಂದೇ ಥರ ಇರಲ್ಲ, ಕೆಲವ್ರು ಇರ್ತಾರೆ ಅಲ್ವಾ, ಅತ್ತೆ ಸೊಸೆಗೆ ಆಗದೆ ಇರೋರು ಏನೋ ಒಬ್ಬರು ಇದ್ದೇ ಇರ್ತಾರೆ ಅಲ್ವಾ. ಅಂಥವ್ರು ಕಷ್ಟನ ತೊಗೊಂಡು ಬಂದು ಅಥವಾ ಗಂಡನ ಮನೇಲಿ ಹೇಳಿದಾಗ ತುಂಬ ಚೀಪಾಗಿ ನೋಡ್ತಾರೆ, ನಿಮ್ಮನ್ನು ಕೂಡ ತುಂಬ ಚೀಪಾಗಿ ನೋಡ್ತಾರೆ ಅಲ್ವಾ. ಅದಕ್ಕೋಸ್ಕರ ಯಾವುದೇ ರೀತಿ ಏನೇ ಕಷ್ಟ ಇದ್ದರೂ ಕೂಡ ಹೌದು ಚೆನ್ನಾಗೇ ಇದ್ದಾರೆ ಅಂತ ನೀವು ಹೇಳ್ಕೋಬೇಕಾಗುತ್ತೆ. ನಿಮ್ಮ ಕೈಲಾದ ಸಹಾಯ ಬಂದು ಗೊತ್ತಿಲ್ಲದೆ ಮಾಡಿ, ಗೊತ್ತಾಗಿ ಮಾಡಿ. ನಾಳೆ ದಿನ ಚೀಪಾಗಿ ನಿಮ್ಮ ಅಪ್ಪ ಅಮ್ಮನ್ನಾಗಲಿ ನಿಮ್ಮನ್ನಾಗಲಿ ನೋಡೋದು ಬೇಡ. ಯಾವುದೇ ಕಾರಣಕ್ಕೂ ಅಪ್ಪ ಅಮ್ಮನೇಲಿ ಏನೇ ಕಷ್ಟ ಇದ್ದರೂ ತೊಗೊಂಡೋಗಿ ಹೇಳಬೇಡಿ. ಮತ್ತು ಗಂಡನ ಮನೇಲೂ ಕೂಡ ಹಾಗೇನೆ, ಗಂಡನ ಮನೇಲೂ ಕೂಡ ಏನೇ ಕಷ್ಟ ಇದ್ದರೂ ತೊಗೊಂಡೋಗಿ ಹೇಳಬೇಡಿ. ಹೇಳಿದ್ರು ಕೂಡ ಒಳ್ಳೆ ಮನಸ್ಸಿದೆ, ಅರ್ಥ ಮಾಡ್ಕೋತಾರೆ ಅನ್ನೋಗಿದ್ರೆ ಹೇಳಿ. ಇಲ್ಲ ಅರ್ಥ ಮಾಡ್ಕೊಳ್ಳೋ ಇಲ್ಲ, ನಮ್ಮ ಅತ್ತಿಗೆ ಇದ್ದಾರೆ, ಅಣ್ಣ ಇದ್ದಾರೆ, ತುಂಬ ಚೀಪಾಗಿ ನೋಡ್ತಾರೆ ಅಂದಾಗ ಆ ಥರ ಎಲ್ಲ ಹೇಳೋಕ್ಕೆ ಹೋಗಬೇಡಿ. ಇನ್ನು ಆರನೇದೇನಪ್ಪ ಅಂತ ಹೇಳಿದ್ರೆ ಹಳೇ ಬಟ್ಟೆ. ಹಳೇ ಬಟ್ಟೆ ಯಾವುದೇ ಕಾರಣಕ್ಕೂ ಅರ್ದಿರೋ ಬಟ್ಟೆ, ಹಳೇ ಬಟ್ಟೆ ಯಾವುದೇ ಕಾರಣಕ್ಕೂ ತರೋಕ್ಕೆ ಹೋಗಬೇಡಿ. ತುಂಬ ದರಿದ್ರ ಬರುತ್ತೆ, ತುಂಬ ಅಂದರೆ ತುಂಬ ದರಿದ್ರ ಬರುತ್ತೆ. ನಾವು ಏನು ಸಾಲದ ಮೇಲೆ ಸಾಲ ಆಗ್ತಾಯಿದೆ, ತುಂಬ ಕಷ್ಟ ಆಗ್ತಾಯಿದೆ ಅಂದಾಗ ಇದೇ ಕಾರಣಗಳಾಗಿರುತ್ತೆ. ಅದಕ್ಕೋಸ್ಕರ ಹೇಳೋದು ಈ 6 ವಸ್ತುಗಳನ್ನು ತರಬೇಡಿ ಅಂತ. ಮತ್ತು ಅತ್ತಿಗೆ ವಸ್ತುಗಳನ್ನು ಕೂಡ ಅವರು ಗೊತ್ತೋ ಗೊತ್ತಿಲ್ಲದೇನೋ ತೊಗೊಂಡು ಬರಬೇಡಿ. ಫಸ್ಟು ಎಲ್ಲ ಚೆನ್ನಾಗಿರುತ್ತೆ, ಹೋಗ್ತಾ ಹೋಗ್ತಾ ಅವರು ಕೂಡ ಈ ಥರ ತೊಗೊಂಡೋದ್ಲು, ನನ್ನ ಹತ್ರ ಇಸ್ಕೊಂಡ್ಲು, ಹಾಗೆ ಹೀಗೆ ಅನ್ನೋದು ಭಿನ್ನಾಭಿಪ್ರಾಯ ಅನ್ನೋದು ಬಂದೇ ಬರುತ್ತೆ. ಆ ಥರ ತೊಗೊಂಡು ಬರಬೇಡಿ. ಏನೋ ಒಳ್ಳೆಯವರು ನೂರಲ್ಲಿ ಒಬ್ಬರು ಇದ್ದೇ ಇರ್ತಾರೆ, ಆ ಥರ ಅಂದರೆ ತೊಗೊಂಡು ಬನ್ನಿ, ನೀವು ಕೊಡಿ ಅವರು ಕೊಡಲಿ, ಆ ಥರ ಮಾಡ್ಕೊಳ್ಳಿ. ಯಾಕೆಂದರೆ ಅವ್ರ ಹತ್ರನೇ ಇಸ್ಕೊಬರ್ಬೇಕು, ಅವ್ರ ಹತ್ರನೇ ಎಲ್ಲನೂ ಇದು ಮಾಡಬೇಕು ಅಂದರೆ ನೋಡೋ ದೃಷ್ಟಿಗಳು ಬೇರೆ ಆಗುತ್ತೆ. ಹಳೇ ಬಟ್ಟೆ ಅಂತೂ ಯಾವುದೇ ಕಾರಣಕ್ಕೂ ತರಕ್ಕೆ ಹೋಗಬೇಡಿ, ಸರಿನಾ? ಸುಮ್ಮನೆ ಅಲ್ಲೇ ಕೊಟ್ಟು ಬಂದುಬಿಡಿ, ಇಲ್ಲ ಅಂದರೆ ಅಲ್ಲೇ ಇಟ್ಟಿರಿ. ಹೋಗ್ತಿರಲ್ವಾ, ಹೋಗೋ ಟೈಮಲ್ಲಿ ಅದನ್ನು ಯೂಸ್ ಮಾಡಿ ಹಾಕ್ಕೊಳ್ಳಿ, ಮತ್ತು ಅಲ್ಲೇ ಇಟ್ಟು ಬಂದುಬಿಡಿ. ಹಾಗೆ ಕೂಡ ಮಾಡ್ಬೋದು ನೀವು. ನಿಮಗೆ ದರಿದ್ರ ಬರುತ್ತೆ ಇದೇ ಕಾರಣಕ್ಕೆ. ನಿಮ್ಮ ಸಾಲ ಜಾಸ್ತಿ ಆಗೋದು ಯಾವ ಕಾರಣಕ್ಕೆ ಅಂತ ಹೇಳಿದ್ರೆ ಇವೆಲ್ಲ ಕಾರಣಗಳು ನಾವು ಮಾಡಿದಾಗ ಇದೆಲ್ಲ ಅನುಭವಿಸುತ್ತೆ. ನಮ್ಮ ಜೀವನಕ್ಕೆ ತುಂಬ ಅನುಭವದ ಮಾತುಗಳು ಇವು. ನಮ್ಮ ಅಜ್ಜಿ ಹೇಳ್ತಾಯಿದ್ರು ತುಂಬ, ನಾವು ಅಂದ್ಕೊಡ್ತಿದ್ದೋ ಯಾಕೆ ಹಿಂಗೆ ಒಟ ವಟ ಅಂತಾರೆ, ಯಾಕೆ ಹಿಂಗೆಲ್ಲ ಹೇಳ್ತಾರೆ, ನಾವು ಇವ್ರ ಮನೆಗೆ ಬಂದು ತೊಗೊಂಡು ಹೋಗ್ತೀವಿ ಅಂತ ಏನಾದರೂ ಹೇಳ್ತಾರೋ ಏನೋ ಅಂತ ನಾವು ಅಂದ್ಕೊಂಡಿರ್ತೀವಿ. ಅದು ತಪ್ಪು. ಅದು ಯಾವುದೇ ಆದರೂ ಕಾರಣ ಅನುಭವದ ಮಾತಿಂದನೇ ಅದನ್ನು ಹೇಳಿರ್ತಾರೆ. ಅದನ್ನು ನಾವು ಕೆಲವರು ತಪ್ಪಾಗಿ ತಿಳ್ಕೊತೀವಿ. ಯಾವ ಥರ ಅಂತ ಹೇಳಿದ್ರೆ, ಈಗ ನಮ್ಮ ಮನೆಯಿಂದ ಉಪ್ಪು ತೊಗೊಂಡು ಹೋಗ್ತಿದ್ವಿ, ಹುಣಸೆಹಣ್ಣು ತಗೋಗ್ತಿದ್ವಿ ಅಂತ ಹೇಳಿದ್ರೆ, ಅವರು ಬೇಡ ಅಂತ ಹೇಳಿದ್ರೆ, ಹೋ ನೋಡಿದ್ರಾ ನಾವು ಇಲ್ಲಿಂದ ತಗೋ ಅಂದರೆ ಅವರು ಹೊಟ್ಟೆ ಉರಿ ಬರ್ತಾ ಇದೆ ಅವ್ರಿಗೆ, ತೊಗೊಂಡು ಎಲ್ಲಿ ತೊಗೊಂಡು ಹೊರ್ಟೋಗ್ತಾಳೋ ಏನೋ, ಅದಕ್ಕೋಸ್ಕರ ಹಿಂಗೆ ಹೇಳ್ತಾ ಇರೋದು, ಆ ಥರ ಖಂಡಿತ ಅಂದ್ಕೊಂಡಿರ್ತೀವಲ್ವ ಸ್ವಲ್ಪ ಆದರೂ. ಆದರೆ ಇದ್ರ ಬಗ್ಗೆ ಗೊತ್ತಿರಲ್ವಲ್ಲ ನಮಗೆ, ಹಾಗಾಗಿ ಅದು ಒಳ್ಳೆಯದಕ್ಕೆ ಹೇಳ್ತಾ ಇರೋದು ನಮಗೆ. ಆ ಥರನೇ ತರಬೇಕು ಅಂದರೆ ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ಹಣನ ಕೊಟ್ಟು ತೊಗೊಂಡು ಬನ್ನಿ, ಫ್ರೀಯಾಗಿ ತೊಗೊಂಡು ಬರಬೇಡಿ. ಸಾಲ ಜಾಸ್ತಿ ಆಗೋದು, ಸಾಲ ಮುಕ್ತಿ ಜೀವನ ಬೇಕು ಅಂದರೆ ಈ 6 ವಸ್ತು ಕೂಡ ಕಾರಣ ಆಗಿರುತ್ತೆ. ಖಂಡಿತ 100ಕ್ಕೆ 100% ಖಂಡಿತ ಅಂತಲೇ ಹೇಳ್ಬೋದು. ಇದನ್ನು ತಂದಾಗ ಇಷ್ಟೆಲ್ಲ ನಮಗೆ ಮನೇಲಿ ಪ್ರಾಬ್ಲಮ್ ಅನ್ನೋದು ಉಂಟಾಗುತ್ತೆ. ಇನ್ನು ಮುಂದೆ ಆದರೂ ಈ ಥರ ತಪ್ಪುಗಳನ್ನು ಯಾರೂ ಕೂಡ ಮಾಡಬೇಡಿ ಅಂತ ನಾನು ಕೇಳ್ಕೊತೀನಿ. ಮತ್ತು ಯಾರೆಲ್ಲ ನನ್ನ ಹತ್ರ ಸ್ಫಟಿಕನ ತಗೊಂಡಿದ್ದೀರಾ, ತುಂಬ ಒಳ್ಳೆ ಒಳ್ಳೆ ರಿಸಲ್ಟ್ ಕೊಡ್ತಾ ಇದ್ದೀರಾ, ನೀವು ತುಂಬ ಒಳ್ಳೆಯದಾಗಿ ಹೇಳ್ತಾ ಇದ್ದೀರಾ, ತೊಗೊಂಡು ಒಳ್ಳೆಯದಾಗಿದೆ ಅಂತ ಮತ್ತೆ ಮತ್ತೆ ತೊಗೋತಾ ಇದ್ದೀರಾ, ಮತ್ತು ಅಂಗಡಿಗಳಿಗೂ ಕೂಡ ತೊಗೊಂಡು ಒಳ್ಳೆಯದಾಗ್ತಿದೆ ಅಂತ ಮತ್ತೆ ಮತ್ತೆ ತೊಗೋತಾ ಇದ್ದೀರಾ. ತುಂಬ ಖುಷಿ ಆಗ್ತಾಯಿದೆ ನನಗಂತೂ ಕೇಳ್ಕೊಳ್ಳೋಕ್ಕೆ. Okay sister, thank you so much ಎಲ್ಲರಿಗೂ ಕೂಡ. ನಿಮ್ಮ ಕೈಲಾದಷ್ಟು ಸಹಾಯ ನೀವು ಕೂಡ ಬೇರೆಯವ್ರಿಗೆ ಯಾರಿಗಾದರೂ ಬೇಕು ಅಂದಾಗ ಅವರಿಗೂ ಕೂಡ ಹೇಳಿ, ಅವರು ಕೂಡ ಬೇಕು ಅಂದರೆ ತಗೊಳ್ಳಿ, ಸರಿನಾ? ಇನ್ನೇನು ಹೇಳಬೇಕು ಅಂತ ಹೇಳಿದ್ರೆ, ಕೆಲವರು ಇದು ಫೇಕ್ ಇರ್ಬೋದಾ, ಆ ಥರ ಈ ಥರ ಅಂತ ಹೇಳ್ತೀರಲ್ಲ, ಖಂಡಿತ ಯಾವುದೇ ರೀತಿ ಫೇಕ್ ಅಲ್ಲ. ಎಲ್ಲರಿಗೂ ಕೂಡ ಹೋಗಿದೆ, ತಲುಪಿದೆ, ಒಳ್ಳೊಳ್ಳೆ ರಿಸಲ್ಟ್ ಬಂದಿದೆ.